ಇಮ್ಯಾಜಿನ್, ತಿಂಗಳಿಗೆ 10,000 ರೂಪಾಯಿದಷ್ಟು ಅಮೌಂಟನ್ನು ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ. 25 ವರ್ಷಕ್ಕೆ ನೀವು ಇನ್ವೆಸ್ಟ್ ಮಾಡಿದ್ರೆ ಎವ್ರಿ ಮಂತ್ ಆನ್ ಮಂತ್ 12.5%ನಷ್ಟು ಎಕ್ಸ್ಪೆಕ್ಟೆಡ್ ರಿಟರ್ನ್ಗೆ 2,07,53,115 ರೂಪಾಯಿಯಷ್ಟು ಅಮೌಂಟನ್ನು ನೀವು ಜಮೆ ಮಾಡ್ಬೋದಾಗಿರುತ್ತೆ. ವೆಲ್, ಇದು ಪಾಸಿಬಲ್ ಇದೆಯಾ? 100% ಪಾಸಿಬಲ್ ಇದೆ. ಬಟ್ ಇದು ಪಾಸಿಬಲ್ ಆಗುತ್ತಾ? Practically no. Imagine, ಈಗ 2020ರಲ್ಲಿ ನೀವು SIP ಮಾಡಿದ್ದೀರಾ, ಇವತ್ತಿನ ಮಟ್ಟಿಗೆ ಮತ್ತೆ ಅಗೇನ್ ನೀವು ನೆಗೆಟಿವ್ ಅಲ್ಲೇ ಇದ್ದೀರಾ ಅಂತಂದರೆ ಹೇಗೆ ನಿಮ್ಗೆ ಫೀಲ್ ಆಗುತ್ತೆ? That is exactly happened. ಪಾಸ್ಟಲ್ಲಿ ಅದೇ ರೀತಿ ಆಗಿರ್ತಕ್ಕಂಥದ್ದು. 5 ವರ್ಷದ SIP ಏನಿದೆಯೋ, nearly less than 5% FD return ಕೊಟ್ಟಿಲ್ಲ ಆ ಒಂದು ಪರ್ಟಿಕ್ಯುಲರ್ ಪೀರಿಯಡ್ಸ್ಗಳಲ್ಲಿ. ಆ ರೀತಿಯಾದಂತಹ ಮಂತ್ಸ್ಗಳು ಎಷ್ಟೋ ಇದೆ. ಬಟ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಗೊತ್ತಾ? ಕರೆಕ್ಟಾಗಿ ಗಮನ ಕೊಡಿ. ಇದು 5 ವರ್ಷದ ಬದಲು 6 ವರ್ಷಕ್ಕೆ ನಿಮ್ಮ SIPನ ಕಂಟಿನ್ಯೂ ಮಾಡಿದರೆ ನೀವು 13%ಗೆ ಈ ರಿಟರ್ನ್ ಬೆಳವಣಿಗೆ ಆಗ್ತಾ ಇತ್ತು. 5%ಇಂದ 13%. ಮೋರಲ್ ಏನಪ್ಪಾ ಅಂತ ಅಂದ್ರೆ, ನೀವು SIP ಮಾಡ್ತಿದ್ರೆ, ಎಸ್ಪೆಷಲಿ SIP investment ತುಂಬ ಶಾರ್ಟ್ ಟರ್ಮು, ಒಂದು ವರ್ಷ, 2 ವರ್ಷ, 3 ವರ್ಷ, ಈ ರೀತಿಯಾದಂಥ SIPಗೆ ಏನು ಮಾಡಬೇಕು ಆಮೇಲೆ ಮಾತಾಡ್ತೀನಿ ನಾನು. ಬಟ್ ತುಂಬ ಶಾರ್ಟ್ ಟರ್ಮಲ್ಲಿ ನೀವು ಯೋಚನೆ ಮಾಡೋಕ್ಕಾಗಲ್ಲ. ಇಲ್ಲಿ ಲಾಂಗ್ ಟರ್ಮ್ ಥಿಂಕಿಂಗ್ ಇದ್ದರೆ ಮಾತ್ರ, ಅಟ್ಲೀಸ್ಟ್ 7ರಿಂದ 8 ವರ್ಷ ಥಿಂಕಿಂಗ್ ನಿಮಗಿದೆ ಅಂತಂದರೆ ಮಾತ್ರ SIPಗೆ ಕೈ ಹಾಕ್ತಕ್ಕಂಥದ್ದು ಸೂಕ್ತ. ಅತಿ ಶಾರ್ಟ್ ಪೀರಿಯಡಲ್ಲಿ ನಮಗೆ ರಿಟರ್ನ್ ಬೇಕು, ರಿಟರ್ನ್ ಇಮಿಡಿಯೇಟ್ಲಿ, ನಾನು ಇವತ್ತು ಸ್ಟಾರ್ಟ್ ಮಾಡ್ತಿದ್ದೀನಿ ಜರ್ನಿನ, ನಾಳೆಯಿಂದನೇ ನನಗೆ ರಿಟರ್ನ್ ಬೇಕು ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡು ನಾವು ಹೋಗೋಕ್ಕಾಗಲ್ಲ.